ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಯಾರಿರ್ತಾರೆ, ಯಾರು ಹೋಗ್ತಾರೆ ಅನ್ನೋದನ್ನ ಜನ ಊಹಿಸಿಕೊಳ್ಳೋದಿಕ್ಕೂ ಆಗ್ತಾ ಇಲ್ಲ. ಈ ವಾರ ಇವರು ಹೋಗ್ತಾರೆ, ಇವರು ಉಳ್ಕೋತಾರೆ ಅಂದ್ಕೊಂಡಿದ್ದೆಲ್ಲ ಉಲ್ಟಾ ಆಗಿದೆ. ಜನ ಪ್ರೆಡಿಕ್ಟ್ ಮಾಡಿದ್ದಕ್ಕಿಂತಲೂ ವಿಭಿನ್ನವಾಗಿ ಎಲಿಮಿನೇಷನ್ ಪ್ರಕ್ರಿಯೆ ನಡೀತಾ ಇದೆ. ಹಾರಾಟ ಚೀರಾಟಕ್ಕೆಲ್ಲ ಬಿಗ್ ಬಾಸ್ ಮನೆಯಲ್ಲಿ ಅವಕಾಶ ಇಲ್ಲ ಅನ್ನೋದನ್ನ ಈ ಬಾರಿ ಪದೇ ಪದೇ ತೋರಿಸ್ಕೊಡ್ತಾರೆ. ಈ ಹಿಂದಿನ ಬಿಗ್ ಬಾಸೇ ಬೇರೆ, ಈ ಬಾರಿಯ ಬಿಗ್ ಬಾಸೇ ಬೇರೆ. ಹೀಗಾಗಿ ಬಿಗ್ ಬಾಸ್ ಮನೆಗೆ ಏನೆಲ್ಲ ಪ್ಲಾನ್ ಮಾಡ್ಕೊಂಡು ಹೋಗಿದ್ರೋ ಅವರ ಐಡಿಯಾಲಜಿ ಎಲ್ಲ ತಲೆ ಕೆಳಗಾಗ್ತಾ ಇದೆ. ಇಷ್ಟು ಸೀಸನ್ನಲ್ಲಿ ಯಾರು ಗಲಾಟೆ ಜಗಳ ಮಾಡ್ತಾ ಇದ್ರು, ಯಾರು ಪ್ರೀತಿ ಪ್ರೇಮ ಅಂತ ಸುತ್ತಾಡ್ತಾ ಇದ್ರು, ಅವ್ರಿಗೆ ಮಾತ್ರ ಸಿಕ್ಕಾಪಟ್ಟೆ ಹೈಪ್ ಸಿಗ್ತಾ ಇತ್ತು. ಗಲಾಟೆ ಜಗಳ ಅಂತ ಬಂದ್ರೆ ಕೊನೆವರೆಗೂ ಉಳ್ಕೋತಾರೆ ಅನ್ನೋ ಟಾಕ್ ಇತ್ತು. ಯಾಕಂದ್ರೆ ಇಡೀ ಮನೆಯ ಅಟೆನ್ಷನ್ ಅವರ ಮೇಲಿರುತ್ತೆ. ಬಿಗ್ ಬಾಸ್ ಟೀಮ್ ಕೂಡ ಟಿ ಆರ್ ಪಿಗಾಗಿ ಅವರನ್ನ ಉಳಿಸ್ಕೊಳ್ತಾರೆ ಅಂತ ಜನರೇ ಮಾತನಾಡಿಕೊಳ್ತಾ ಇದ್ರು. ಆದ್ರೆ ಈ ಬಾರಿ ಇದೆಲ್ಲ ವರ್ಕೌಟ್ ಆಗ್ತಾ ಇಲ್ಲ ಬಿಡಿ. ಯಾಕಂದ್ರೆ ಬರೀ ಗಲಾಟೆ ಜಗಳ ಮಾಡೋರಿಗೆ ಮಣೆ ಹಾಕೋದಾಗಿದ್ರೆ ರಿಷಾ ಗೌಡ ಇಷ್ಟು ಬೇಗ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾ ಇರ್ಲಿಲ್ಲ. ಬಹುಶಃ ಅಶ್ವಿನಿ ಗೌಡ ಬಳಿಕ ಅತಿ ಹೆಚ್ಚು ಗಲಾಟೆ ಜಗಳ ಮಾಡಿದ್ದು ಅಂದ್ರೆ ಅದು ರಿಷಾ ಮಾತ್ರ ಅನ್ಸುತ್ತೆ. ಸುಖ ಸುಮ್ಮನೆ ಜಗಳ, ಮಾತಿಗೆ ಮಾತು. ರಿಷಾ ಗೌಡ ಬಿಗ್ ಬಾಸ್ ಮನೆಯಲ್ಲಿದ್ದಷ್ಟು ದಿನವೂ ಬೇಡದ ವಿಷಯಕ್ಕೆ ಸದ್ದು ಮಾಡಿದ್ದೇ ಜಾಸ್ತಿ. ಗಿಲ್ಲಿ ಮೇಲೆ ಕೈ ಎತ್ತಿದ ದಿನವೇ ಹೋಗ್ತಾರೆ ಅಂತ ಎಲ್ರೂ ಅಂದ್ಕೊಂಡಿದ್ರು. ಆದ್ರೆ ಎರಡು ವಾರ ಟೈಮ್ ಕೊಟ್ಟು ಬಿಗ್ ಬಾಸ್ ಮನೆಯಿಂದ ಹೊರ ಹಾಕಿದ್ದಾರೆ. ರಿಷಾ ಗೌಡ ಬಿಗ್ ಬಾಸ್ನಿಂದ ಹೊರ ಬಂದು ಒಂದಿನ ಆಗಿಲ್ಲ, ಅಷ್ಟರಲ್ಲೇ ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡ ಶಾಕಿಂಗ್ ಸುದ್ದಿ ಹೊರಬಿದ್ದಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಶುರುವಾಗಿ ಅರವತ್ತು ದಿನ ಆಗ್ತಾ ಬಂತು. ಬಿಗ್ ಬಾಸ್ ಮನೆಯಲ್ಲಿರೋ ಜನರ ಸಂಖ್ಯೆ ಕೂಡ ಕಡಿಮೆ ಆಗ್ತಾ ಬರ್ತಾ ಇದೆ. ಹತ್ತೊಂಬತ್ತು ಜನ ಇದ್ದವರಲ್ಲಿ ಈಗ ಹದಿಮೂರು ಜನ ಉಳ್ಕೊಂಡಿದ್ದಾರೆ. ಫಿನಾಲೆ ದಿನ ಕೇವಲ ಐದು ಮಂದಿ ಮಾತ್ರ ಉಳ್ಕೋತಾರೆ. ಹೀಗಾಗಿ ಬಿಗ್ ಬಾಸ್ ಮನೆಗೆ ಮತ್ತೊಮ್ಮೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಸ್ಪರ್ಧಿಗಳ ಪ್ರವೇಶ ಆಗಲಿದೆ. ಈ ಬಾರಿ ದೊಡ್ಡ ಘಟಾನುಘಟಿಗಳೇ ಬರ್ತಾರೆ ಅನ್ನೋ ಟಾಕ್ ಇದೆ. ಕಳೆದ ವಾರ ಗಲಾಟೆ ಮಾಡ್ಕೊಂಡು ಹೊರ ಹೋಗಿದ್ದ ಲಾಯರ್ ಜಗದೀಶ್ರನ್ನ ಮತ್ತೆ ಬಿಗ್ ಬಾಸ್ಗೆ ಕರೆಸ್ಕೊಳ್ತಿದ್ದಾರೆ ಅನ್ನೋ ಮಾತಿದೆ. ಇವರ ಜೊತೆ ಇನ್ನಿಬ್ಬರು ಎಂಟ್ರಿ ಕೊಡಲಿದ್ದಾರೆ. ಹೀಗಾಗಿ ಮುಂದಿನ ಎರಡು ವಾರ ಡಬಲ್ ಎಲಿಮಿನೇಷನ್ ನಡೆಯೋದು ಪಕ್ಕ.
ಆತ್ಮೀಯರೇ, ಬಿಗ್ ಬಾಸ್ ಮನೆಯಲ್ಲಿ ಈಗಲೇ ಹದಿಮೂರು ಮಂದಿ ಇದ್ದಾರೆ. ಮತ್ತೆ ಮೂವರು ಬಂದ್ರೆ ಬಿಗ್ ಬಾಸ್ ಮನೆಯ ಸದಸ್ಯರ ಸಂಖ್ಯೆ ಹದಿನಾರಕ್ಕೆ ಏರಿಕೆಯಾಗಲಿದೆ. ಇದೇ ಕಾರಣಕ್ಕೆ ಡಬಲ್ ಎಲಿಮಿನೇಷನ್ ಮೂಲಕ ಬಿಗ್ ಬಾಸ್ ಮನೆಯಲ್ಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲದಂತೆ ಇರೋರನ್ನ ಹೊರ ಹಾಕ್ತಿದ್ದಾರೆ. ಈ ವಾರ ಡಬಲ್ ಎಲಿಮಿನೇಷನ್ ನಡೆಯೋದು ಪಕ್ಕ. ಇವತ್ತೇ ಒಂದು ವಿಕೆಟ್ ಹೊರ ಹೋಗಿದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇವತ್ತಿನ ಸಂಚಿಕೆಯಲ್ಲಿ ನಾಮಿನೇಷನ್ ಮಾಡೋದರ ಪ್ರೋಮೋ ತೋರಿಸಿದ್ದಾರೆ. ಆದ್ರೆ ಮಧ್ಯರಾತ್ರಿ ಒಬ್ಬ ಸ್ಪರ್ಧಿಯನ್ನ ಹೊರ ಹಾಕಿದ್ದಾರೆ ಅನ್ನೋ ಮಾಹಿತಿ ಸೋರಿಕೆಯಾಗಿದೆ. ಮಿಡ್ ನೈಟ್ ಎಲಿಮಿನೇಷನ್ ನಲ್ಲಿ ಮಾಳು ಹೊರ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಿಜ ಹೇಳಬೇಕು ಅಂದ್ರೆ ಮಾಳು ಇಷ್ಟು ವಾರ ಉಳ್ಕೊಂಡಿದ್ದೇ ಗ್ರೇಟ್. ಮಾಳು ಅಂತವರಿಗೆ ಈ ಶೋ ಹೇಳಿ ಮಾಡಿಸಿದ್ದಲ್ಲ. ಬಹುಶಃ ಮಾಳುಗೂ ಇದು ಅರ್ಥ ಆಗಿರಬಹುದು. ಯಾಕಂದ್ರೆ ಮಾತಿಲ್ಲ, ಕಥೆ ಇಲ್ಲ, ಕೊನೆ ಪಕ್ಷ ಜಗಳವನ್ನು ಮಾಡಲ್ಲ, ಮಾತನಾಡೋದಿಕ್ಕಂತೂ ಮೊದಲೇ ಬರಲ್ಲ. ಮೌನದಲ್ಲಿ ಐವತ್ತು ದಿನ ಮುಗಿಸಿದ್ದಾರೆ. ಹೀಗಾಗಿ ಈ ವಾರ ಮಾಳೂರನ್ನ ಬಿಗ್ ಬಾಸ್ ಮನೆಯಿಂದ ಹೊರ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನೊಬ್ರು ಯಾರು ಅಂದ್ರೆ ಜಾಹ್ನವಿ. ಈ ವಾರದ ಎಲಿಮಿನೇಷನ್ ನಲ್ಲಿ ಜಾಹ್ನವಿ ಕೊನೆ ಹಂತಕ್ಕೆ ಹೋಗಿ ಬಂದಿದ್ರು. ಅಲ್ಲದೆ ಜಾಹ್ನವಿ ಬಗ್ಗೆ ಬರೀ ನೆಗೆಟಿವ್ ಮಾತುಗಳೇ ಕೇಳಿ ಬರ್ತಾ ಇದೆ. ಇದುವರೆಗೂ ಕಿಚ್ಚನ ಪಂಚಾಯಿತಿಯಲ್ಲಿ ಜಾಹ್ನವಿ ಬಗ್ಗೆ ಒಂದೇ ಒಂದು ದಿನವೂ ಪಾಸಿಟಿವ್ ಮಾತನಾಡಿದ್ದಿಲ್ಲ. ಬರೀ ಅವರ ತಪ್ಪನ್ನ ಎತ್ತಿ ಹೇಳಿದ್ದೇ ಆಗೋಯ್ತು. ಇವತ್ತು ಅಶ್ವಿನಿ ವಿಲನ್ ರೀತಿ ಕಾಣ್ತಾ ಇದ್ದಾರೆ ಅಂದ್ರೆ ಅದರಲ್ಲಿ ಜಾಹ್ನವಿ ಪಾಲು ತುಂಬಾ ದೊಡ್ಡದಿದೆ. ಅಶ್ವಿನಿಗೆ ಹಿಂದಿನಿಂದ ಬೂಸ್ಟ್ ಕೊಡೋರೆ ಜಾಹ್ನವಿ. ಹೀಗಾಗಿ ಜಾಹ್ನವಿಯನ್ನ ಈ ವಾರ ಬಿಗ್ ಬಾಸ್ ಮನೆಯಿಂದ ಕಳಿಸ್ಕೊಡ್ತಾರೆ ಅನ್ನೋ ಟಾಕ್ ಇದೆ. ನೋಡೋಣ, ನಿಮ್ಮ ಪ್ರಕಾರ ಯಾರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಬೇಕು, ಯಾರು ಉಳ್ಕೋಬೇಕು, ಯಾರ ಆಟ ಅತ್ಯುತ್ತಮವಾಗಿದೆ ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.